Hi guys, welcome back to V S Facts in Kannada. ಎಲ್ಲ ವಾಹನಗಳ ಸೈಲೆನ್ಸರ್ ವಾಹನಗಳ ಕೆಳಭಾಗದಲ್ಲಿ ಅಥವಾ ಪಕ್ಕದಲ್ಲಿ ಅಥವಾ ಹಿಂದಿನ ಭಾಗದಲ್ಲಿ ಇರುವುದನ್ನು ನೀವು ನೋಡಿರ್ತೀರಾ. ಆದರೆ ರೈತರು ಬಳಸುವ ಟ್ರ್ಯಾಕ್ಟರ್ಗಳ ಸೈಲೆನ್ಸರ್ ಯಾಕೆ ಈ ರೀತಿ ಮೇಲೆ ಇರುತ್ತೆ ಅಂತ ಗೊತ್ತಾ? ಇದಕ್ಕೆ ಕಾರಣವೇನು? ಟ್ರ್ಯಾಕ್ಟರ್ಗಳ ಸೈಲೆನ್ಸರ್ ಈ ರೀತಿ ಇರಲು ಹಲವಾರು ಕಾರಣಗಳು ಇವೆ. ಅವೇನೆಂದರೆ, ಟ್ರ್ಯಾಕ್ಟರ್ಗಳನ್ನು ಹೆಚ್ಚಾಗಿ ಹೊಲಗದ್ದೆಗಳಲ್ಲಿ ಬಳಸುತ್ತಾರೆ. ಹೊಲದಲ್ಲಿ ಇದ್ದಾಗ ಈ ಸೈಲೆನ್ಸರ್ ಮೇಲೆ ಇರದೆ ಕಾರ್ಗಳ ಥರ ಕೆಳಗಡೆ ಇದ್ದರೆ ಆ ಸೈಲೆನ್ಸರ್ನಿಂದ ಬರುವ ಹೊಗೆ ಅಥವಾ ಹಾನಿಕಾರಕ ಅನಿಲಗಳು ನೇರವಾಗಿ ಹೊಲಗದ್ದೆಗಳಿಗೆ ತಾಕೋದ್ರಿಂದ ಬೆಳೆ ಹಾಗೂ ಭೂಮಿ ಅನ್ನುವುದು ಕಲುಷಿತವಾಗುತ್ತೆ. ಆದರೆ ಈ ಸೈಲೆನ್ಸರ್ನ ಮೇಲೆ ಇರುವುದರಿಂದ ಆ ಥರ ಬಂದ ವಿಷಪೂರಿತ ಅನಿಲ ಗಾಳಿಯಲ್ಲಿ ಸೇರುತ್ತದೆ. ಹಾಗೆ ಇನ್ನೊಂದು ಕಾರಣ ಅಂದರೆ, ಹೊಲಗದ್ದೆಗಳಲ್ಲಿ ಉಳುಮೆ ಮಾಡಲು ಹೊಲಗದ್ದೆಗಳನ್ನು ನೀರಿನಿಂದ ಕೆಸರಿನಿಂದ ಕೂಡಿರುತ್ತದೆ. ಅಂಥ ಸಮಯದಲ್ಲಿ ಈ ಟ್ರ್ಯಾಕ್ಟರ್ಗಳನ್ನು ಬಳಸುವಾಗ ಸೈಲೆನ್ಸರ್ ಕೆಳಗಡೆ ಇದ್ದರೆ ಕೆಸರು ಹಾಗೆ ನೀರು ಸೈಲೆನ್ಸರ್ನ ಒಳಗೆ ಹೋಗಿ ಎಕ್ಸಾಸ್ಟಿವ್ ಸಿಸ್ಟಮ್ ಅನ್ನೋದು ಹಾಳಾಗುತ್ತೆ. ಇವೇ ಕಾರಣಗಳಿಂದ ಸೈಲೆನ್ಸರ್ನ ಮೇಲ್ಮುಖ ಮಾಡಿ ಇಟ್ಟಿರ್ತಾರೆ. ರೈತ ದೇಶದ ಬೆನ್ನೆಲುಬು, ಅವನು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ರೈತನಿಗಾಗಿ ಒಂದು ಲೈಕ್ ಮಾಡಿ. ನಾವು ಮನೆಯಲ್ಲಿ ಕುಳಿತುಕೊಂಡು ಹೀಗೆ ಕಾಲುಗಳನ್ನು ಅಲ್ಲಾಡಿಸುತ್ತಿದ್ದರೆ ನಮ್ಮ ಮನೆಯವರು ಈ ರೀತಿ ಕಾಲುಗಳನ್ನು ಅಲ್ಲಾಡಿಸುವುದು ದರಿದ್ರ ಅಂತ ಹೇಳುತ್ತಿದ್ದರು ಅಲ್ವಾ? ಒಂದು ರಿಸರ್ಚ್ನ ಪ್ರಕಾರ ತಿಳಿದು ಬಂದಿದ್ದು ಏನಪ್ಪಾ ಅಂದರೆ, ಆ ಥರ ಕಾಲುಗಳನ್ನು ಆ ಕಡೆ ಈ ಕಡೆ ಅಲ್ಲಾಡಿಸುವುದರಿಂದ ನಮ್ಮ ಕಾನ್ಸಂಟ್ರೇಷನ್ ಹಾಗೆ ಅಬ್ಸರ್ವೇಷನ್ ಲೆವೆಲ್ ಅನ್ನೋದು ಬೆಳೆಯುತ್ತಂತೆ. ಅಷ್ಟೇ ಅಲ್ಲದೆ ಈ ರೀತಿ ಹಾಫ್ ಆನ್ ಅವರ್ ಮಾಡಿದರೆ ಮುನ್ನೂರ ಐವತ್ತು ಕ್ಯಾಲರಿಗಳು ಕೂಡ ಬರ್ನ್ ಆಗುತ್ತವಂತೆ. ಈ ರೀತಿ ಮಾಡುವುದು ದರಿದ್ರ ಅಲ್ಲ, ಒಳ್ಳೆಯದು. ಡ್ರೈ ಫ್ರೂಟ್ಸ್ಗಳನ್ನು ತಿಂದರೆ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ ತುಂಬ ಜನ ಡಾಕ್ಟರ್ಗಳು ಹಾಗೆ ನಮ್ಮ ಮನೆಯವರು ಹೇಳುತ್ತಲೇ ಇರ್ತಾರೆ ಅಲ್ವಾ? ಆದರೆ ನಾವು ಅದರಿಂದ ಏನಾಗುತ್ತೆ ಬಿಡು ಅಂತ ರೋಡ್ ಸೈಡ್ನಲ್ಲಿ ಸಿಗುವ ಪಾನಿಪುರಿಯನ್ನು ತಿಂತೀವಿ. ಆದರೆ ನಾವು ದಿನನಿತ್ಯ ಒಂದಾದರೂ ಆಲ್ಮಂಡ್ ಅಂದರೆ ಬಾದಾಮಿಯನ್ನು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಹಾಗೆ ಫಾಸ್ಫರಸ್ ತುಂಬ ಹೆಚ್ಚಾಗಿ ಇದರಿಂದ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಿ ಫ್ರ್ಯಾಕ್ಚರ್ ಆಗದಂತೆ ಕಾಪಾಡುತ್ತಂತೆ. ಸಾಧ್ಯವಾದರೆ ಡೈಲಿ ಒಂದು ಬಾದಾಮಿಯನ್ನು ತಿನ್ನಿ. ನಾವೇನಾದರೂ ಅತಿ ಆಸೆ ಪಟ್ಟು ಸ್ವಲ್ಪ ಜಾಸ್ತಿ ಊಟ ಮಾಡಿದರೆ ಸಾಕು, ಹೊಟ್ಟೆ ಒಳಗಡೆ ಒಂಥರ ತಳಮಳ ಆಗುತ್ತೆ ಅಲ್ವಾ? ಆದರೆ ನಾನು ಈಗ ಹೇಳಲು ಹೊರಟಿರುವ ವ್ಯಕ್ತಿ ಫುಡ್ನ ಜೊತೆಗೆ ಹದಿಮೂರು ಹೇರ್ ಪಿನ್, ಐದು ಸೇಫ್ಟಿ ಪಿನ್, ಐದು ರೇಸರ್ ಬ್ಲೇಡ್ಗಳನ್ನು ಹೊಟ್ಟೆ ಒಳಗೆ ಕಳಿಸಿಬಿಟ್ಟಿದ್ದಾನೆ. ಪುದುಚೇರಿಯಲ್ಲಿರುವ ಗ್ಯಾಸ್ಟ್ರೋ ಎಂಟ್ರಾಲಜಿ ಮತ್ತು ಮೆಡಿಕಲ್ ಸೆಂಟರ್ ಆಸ್ಪತ್ರೆಗೆ ಒಬ್ಬ ವ್ಯಕ್ತಿ ಹೊಟ್ಟೆ ನೋವು ಎಂದು ಚೆಕಪ್ಗೆ ಬರ್ತಾನೆ. ಅವನಿಗೆ ಜಸ್ಟ್ ಟ್ಯಾಬ್ಲೆಟ್ಗಳನ್ನು ಕೊಟ್ಟು ಕಳಿಸಿಬಿಡ್ತಾರೆ. ಕೆಲವು ದಿನಗಳ ಬಳಿಕ ಆ ವ್ಯಕ್ತಿ ವಿಪರೀತ ಹೊಟ್ಟೆ ನೋವಿಂದ ಮತ್ತೆ ಬರುತ್ತಾನೆ. ಆ ಸಮಯದಲ್ಲಿ ಆತ ರಕ್ತ ಕಾರಿಕೊಳ್ತಾನೆ. ಇದನ್ನು ನೋಡಿದ ಆಸ್ಪತ್ರೆ ಸಿಬ್ಬಂದಿ ಆತನ ಹೊಟ್ಟೆಯನ್ನು ಸ್ಕ್ಯಾನ್ ಮಾಡುತ್ತಾರೆ. ಆತ ಹದಿಮೂರು ಹೇರ್ ಪಿನ್, ಐದು ಸೇಫ್ಟಿ ಪಿನ್ ಹಾಗೆ ಐದು ರೇಸರ್ ಬ್ಲೇಡ್ಗಳನ್ನು ನುಂಗಿದ್ದಾನೆ ಅಂತ ಗೊತ್ತಾಗಿ ಅವುಗಳನ್ನು ತಕ್ಷಣವೇ ಆಪರೇಷನ್ ಮಾಡಿ ಹೊರತೆಗಿತಾರೆ. ಬ್ಲೇಡು ಹೇರ್ ಪಿನ್ಗಳನ್ನು ನುಂಗಿದ್ದಾನೆ. ಇವನು ಮನುಷ್ಯನೋ ಮಷೀನೋ ಗೊತ್ತಿಲ್ಲ.
ನಮ್ಮ ಭಾರತವು ವೈವಿಧ್ಯಮಯವಾದ ದೇಶ. ಇಲ್ಲಿ ಲಕ್ಷಾಂತರ ಆಚರಣೆಗಳು, ಕೋಟ್ಯಾಂತರ ನಂಬಿಕೆಗಳು. ಅಂತ ನಂಬಿಕೆಗಳಲ್ಲಿ ಒಂದಾದ ಯೋನಿ ಪೂಜೆ ಬಗ್ಗೆ ಇವಾಗ ತಿಳಿದುಕೊಳ್ಳೋಣ. ಅಸ್ಸಾಂನಲ್ಲಿರುವ ಕಾಮಾಖ್ಯ ದೇವಿ ಆಲಯವು ಈ ರೀತಿ ಒಂದು ವಿಚಿತ್ರ ಆಚರಣೆಗೆ ಸಾಕ್ಷಿಯಾಗಿದೆ. ಅಸ್ಸಾಂನ ನೀಲಾಚಲಂ ಬೆಟ್ಟದಲ್ಲಿರುವ ಈ ಕಾಮಾಖ್ಯ ದೇವಿ ಶಕ್ತಿಪೀಠದಲ್ಲಿರುವ ವಿಶೇಷತೆ ಏನು ಅಂದರೆ, ಶಿವನ ಮೊದಲ ಹೆಂಡತಿ ಸತೀದೇವಿ. ಅವಳು ಮರಣ ಹೊಂದಿದಾಗ ಅವಳ ಶರೀರದ ಎಲ್ಲ ಭಾಗಗಳು ಐವತ್ತೊಂದು ಭಾಗಗಳಾಗಿ ಬೇರ್ಪಟ್ಟು ಐವತ್ತೊಂದು ಶಕ್ತಿಪೀಠಗಳಾಗಿ ಏರ್ಪಡುತ್ತವೆ. ಹಾಗೆ ಏರ್ಪಟ್ಟ ಪ್ಲೇಸ್ಗಳಲ್ಲಿ ಈ ಕಾಮೇಶ್ವರಿ ದೇವಾಲಯ ಕೂಡ ಒಂದು. ಸತೀದೇವಿಯ ಯೋನಿ ಭಾಗ ಇಲ್ಲಿ ಬಿದ್ದ ಕಾರಣ ಈ ದೇವಾಲಯ ಹುಟ್ಟಿಕೊಂಡಿತು ಅಂತ ಅಲ್ಲಿಯ ಜನ ನಂಬುತ್ತಾರೆ. ಈ ದೇವಾಲಯದಲ್ಲಿ ಅಮಾವಾಸ್ಯೆ ಅನ್ನುವ ವಾರ್ಷಿಕ ಪೂಜೆಯನ್ನು ಆಚರಿಸುತ್ತಾರೆ. ಆ ದಿನ ದೇವಿಗೆ ಮೆನ್ಸ್ಟ್ರೇಷನ್ ಅಂದರೆ ಮುಟ್ಟು ಆಗುತ್ತೆ ಅಂತ ಆ ದೇವಾಲಯದ ಬಾಗಿಲುಗಳನ್ನು ಮೂರು ದಿನ ಮುಚ್ಚಿ ನಾಲ್ಕನೇ ದಿನ ದೇವಾಲಯ ತೆರೆದು ಒಂದು ಹಬ್ಬವಾಗಿ ಆಚರಿಸುತ್ತಾರೆ. ಹಾಗೆ ಆ ದಿನ ಇಲ್ಲಿ ಹೆಣ್ಣು ಮಕ್ಕಳಿಗೆ ಯೋನಿ ಪೂಜೆ ಮಾಡುವುದು ಒಂದು ವಿಶಿಷ್ಟಾಚಾರ ಅಂತ ಹೇಳಬಹುದು. ಅಷ್ಟೇ ಅಲ್ಲ, ಇಲ್ಲಿ ಹರಿಯುವ ಬ್ರಹ್ಮಪುತ್ರ ನದಿ ಕೂಡ ದೇವಿಗೆ ಮೆನ್ಸ್ಟ್ರೇಷನ್ ಆಗುವ ಸಮಯದಲ್ಲಿ ರೆಡ್ ಕಲರ್ನ ನೀರು ಹರಿದು ಬರುತ್ತಂತೆ. ಹಾಗೆ ಈ ದೇವಾಲಯಕ್ಕೆ ಹೋಗುವಾಗ ಒಂದು ತಂಬಿಗೆ ತೆಗೆದುಕೊಂಡು ಹೋದರೆ ದೇವಿಯ ಭಾಗದಿಂದ ಬರುವ ನೀರನ್ನ ತೀರ್ಥವಾಗಿ ಕೊಡ್ತಾರಂತೆ. ಈ ದೇವಾಲಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೀವೆಂದಾದರೂ ಗಮನಿಸಿದ್ದೀರಾ, ನಮ್ಮ ಕಾಲಿನ ಉಗುರುಗಳಿಗಿಂತ ವೇಗವಾಗಿ ನಮ್ಮ ಕೈ ಉಗುರುಗಳು ಬೇಗ ಬೆಳೆಯುತ್ತವೆ ಅಂತ? ಹೀಗೆ ಆಗೋದಕ್ಕೆ ಎರಡು ಮೇನ್ ರೀಸನ್ ಇದ್ದಾವೆ. ನಮ್ಮ ಕೈ ಉಗುರುಗಳನ್ನು ನಾವು ಯಾವಾಗಂದರೆ ಆವಾಗ ಕಟ್ ಮಾಡುತ್ತೇವೆ, ಇಲ್ಲ ಹಲ್ಲಿನಿಂದ ಕಚ್ಚಿ ಬಿಡ್ತೇವೆ. ಹಾಗೆ ಎರಡನೇ ರೀಸನ್ ಅಂದರೆ ನಮ್ಮ ಕಾಲು ಬೆರಳುಗಳಿಗಿಂತ ಹೆಚ್ಚಾಗಿ ನಮ್ಮ ಕೈ ಬೆರಳುಗಳನ್ನು ಅಲ್ಲಾಡಿಸುತ್ತೇವೆ, ಮೂಮೆಂಟ್ಗಳನ್ನು ಮಾಡುತ್ತೇವೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಿ ಆಗಿ ಕೈ ಉಗುರುಗಳು ವೇಗವಾಗಿ ಬೆಳೆಯುತ್ತವೆ. ನಾವು ಸಾಮಾನ್ಯವಾಗಿ ಬಿಸಿಯಾದ ಆಹಾರ ಅಥವಾ ಟೀ ಕಾಫಿ ಕುಡಿಯುವಾಗ ಒಂದೊಂದು ಸಾರಿ ನಮ್ಮ ನಾಲಿಗೆ ಸುಟ್ಟು ಬಿಡುತ್ತೆ. ಹಾಗೇನಾದರೂ ನಿಮ್ಮ ನಾಲಿಗೆ ಸುಟ್ಟರೆ ಆ ಜಾಗದಲ್ಲಿ ಸಕ್ಕರೆ ಅಥವಾ ಜೇನುತುಪ್ಪವನ್ನು ಹಚ್ಚುವುದರಿಂದ ನೋವು ಕಡಿಮೆ ಆಗುವುದರ ಜೊತೆಗೆ ನೋವು ಮಾಯವಾಗುತ್ತೆ. ಇನ್ಮೇಲೆ ನಿಮಗೆ ನಾಲಿಗೆ ಸುಟ್ಟರೆ ಇದನ್ನು ಟ್ರೈ ಮಾಡಿ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಕೆಳಗೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೇವ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಡೈರೆಕ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. See you in the another interesting video. Until then, bye bye.